ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜ್ ಅವರು ಕರ್ನಾಟಕದ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಒಂದು ಪ್ರಮುಖ ಹೆಸರಾಗಿದ್ದಾರೆ. ಅವರ ಜೀವನವು ಸರಳತೆ, ಭಕ್ತಿ, ತಪಸ್ಸು ಮತ್ತು ಸನಾತನ ಧರ್ಮದ ಪ್ರಸಾರಕ್ಕೆ ಮೀಸಲಾಗಿತ್ತು. ಜನನ ಮತ್ತು ಬಾಲ್ಯ. ಶ್ರೀ ಶ್ರೀಧರ ಸ್ವಾಮಿಗಳು ಒಂದು ಸಾವಿರದ ಒಂಬೈನೂರ ಎಂಟರ ಡಿಸೆಂಬರ್ ಏಳರಂದು ಕರ್ನಾಟಕದ ಬೀದರ್ ಜಿಲ್ಲೆಯ ಚಿಂಚೋಳಿ, ಈಗಿನ ಲಾಡ್ ಚಿಂಚೋಳಿ ಗ್ರಾಮದಲ್ಲಿ ನಾರಾಯಣರಾವ್ ಮತ್ತು ಕಮಲಾಬಾಯಿ ದೆಗ್ಲೂರಕರ್ ದಂಪತಿಗಳಿಗೆ ಜನಿಸಿದರು. ದತ್ತ ಜಯಂತಿಯ ಶುಭ ಸಂಜೆಯಲ್ಲಿ ಅವರು ಜನಿಸಿದರು ಎಂದು ಹೇಳಲಾಗುತ್ತದೆ ಮತ್ತು ಅವರನ್ನು ದತ್ತಾತ್ರೇಯರ ಅವತಾರ ಎಂದೇ ಪರಿಗಣಿಸಲಾಗುತ್ತದೆ. ಅವರ ಬಾಲ್ಯದ ಹೆಸರು ರಾಜ ಎಂದಿತ್ತು. ಮೂರು ವರ್ಷದವರಿದ್ದಾಗಲೇ ತಮ್ಮ ತಂದೆಯನ್ನು ಕಳೆದುಕೊಂಡರು. ಬಾಲ್ಯದಿಂದಲೇ ಅವರಿಗೆ ಆಧ್ಯಾತ್ಮದ ಬಗ್ಗೆ ಅಗಾಧ ಒಲವು ಇತ್ತು ಮತ್ತು ಹರಿಕಥೆ, ಕೀರ್ತನೆ, ಸತ್ಸಂಗಗಳಲ್ಲಿ ಆಸಕ್ತಿ ಹೊಂದಿದ್ದರು. ರಾಮನಾಮ ಜಪವು ಅವರ ನಾಲಿಗೆಯಲ್ಲಿ ಸದಾ ಇತ್ತು. ಆಧ್ಯಾತ್ಮಿಕ ಪಯಣ ಮತ್ತು ಸಾಧನೆ. ಸಮರ್ಥ ರಾಮದಾಸರ ಅನುಗ್ರಹ. ಶ್ರೀಧರ ಸ್ವಾಮಿಗಳು ಸಮರ್ಥ ರಾಮದಾಸರ ಅನುಯಾಯಿ ಮತ್ತು ಭಗವಾನ್ ರಾಮನ ಭಕ್ತರಾಗಿದ್ದರು. ಸಮರ್ಥ ರಾಮದಾಸರ ಸಜ್ಜನಗಡದಲ್ಲಿ ಅವರು ಕೆಲವು ವರ್ಷಗಳ ಕಾಲ ತಪಸ್ಸು ಮಾಡಿದರು. ದೇಶ ಸಂಚಾರ ಮತ್ತು ಧರ್ಮ ಪ್ರಚಾರ. ಶ್ರೀಧರ ಸ್ವಾಮಿಗಳು ಸುಮಾರು ಆರು ದಶಕಗಳ ಕಾಲ ದೇಶದಾದ್ಯಂತ ಸಂಚರಿಸಿ ಧರ್ಮ ಪ್ರಚಾರ ಮಾಡಿದರು. ಜಾತಿ, ಮತ, ಪಂಥಗಳನ್ನು ಮೀರಿದ ಸನಾತನ ಧರ್ಮದ ಸಾರವನ್ನು ಜನಸಾಮಾನ್ಯರಿಗೆ ಮನಮುಟ್ಟುವಂತೆ ಸರಳ ಭಾಷೆಯಲ್ಲಿ ಬೋಧಿಸಿದರು. ಅವರು ಮರಾಠಿ, ಸಂಸ್ಕೃತ, ಕನ್ನಡ, ಹಿಂದಿ ಮತ್ತು ಆಂಗ್ಲ ಭಾಷೆಗಳಲ್ಲಿ ಪ್ರವೀಣರಾಗಿದ್ದರು ಮತ್ತು ಧಾರ್ಮಿಕ ಗ್ರಂಥಗಳನ್ನು ರಚಿಸಿದರು. ಸಂಕಲ್ಪಗಳು. ಶ್ರೀಧರರು ತಮ್ಮ ಜೀವನದಲ್ಲಿ ಅನೇಕ ಮಹಾಸಂಕಲ್ಪಗಳನ್ನು ಮಾಡಿಕೊಂಡಿದ್ದರು ಮತ್ತು ಅವುಗಳನ್ನು ಈಡೇರಿಸಲು ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟರು. ವರದಹಳ್ಳಿ ಆಶ್ರಮ ಸ್ಥಾಪನೆ. ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲ್ಲೂಕಿನ ವರದಹಳ್ಳಿ, ವರದಪುರ ಎಂಬ ಪ್ರಶಾಂತ ಸ್ಥಳದಲ್ಲಿ ತಮ್ಮ ಆಶ್ರಮವನ್ನು ಸ್ಥಾಪಿಸಿದರು. ಈ ಸ್ಥಳವು ಅವರ ತಪಸ್ಸು ಮತ್ತು ಆಧ್ಯಾತ್ಮಿಕ ಸಾಧನೆಗಳ ಕೇಂದ್ರವಾಯಿತು. ಇಲ್ಲಿ ಅವರು ಧರ್ಮಧ್ವಜವನ್ನು ಸ್ಥಾಪಿಸಿದರು. ಉದ್ಭವಗಂಗೆ. ವರದಹಳ್ಳಿಯ ಗುಡ್ಡದ ಮೇಲೆ ತಮ್ಮ ತಪಶಕ್ತಿಯಿಂದ ನೀರನ್ನು ಉದ್ಭವಿಸಿ ಶ್ರೀಧರ ತೀರ್ಥ ಅಥವಾ ಉದ್ಭವಗಂಗೆಯನ್ನು ಸೃಷ್ಟಿಸಿದರು ಎಂದು ಹೇಳಲಾಗುತ್ತದೆ. ಈ ತೀರ್ಥಕ್ಕೆ ಔಷಧೀಯ ಗುಣಗಳಿದ್ದು ಅನೇಕ ಭಕ್ತರು ಇದರಿಂದ ಪ್ರಯೋಜನ ಪಡೆದಿದ್ದಾರೆ ಎಂದು ನಂಬಲಾಗುತ್ತದೆ. ಮಹಾಸಮಾಧಿ. ಶ್ರೀ ಶ್ರೀಧರ ಸ್ವಾಮಿಗಳು ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರ ಏಪ್ರಿಲ್ ಹತ್ತೊಂಬತ್ತರಂದು ವರದಹಳ್ಳಿಯಲ್ಲಿ ಮಹಾಸಮಾಧಿ ಹೊಂದಿದರು. ವರದಹಳ್ಳಿಯ ಆಶ್ರಮವು ಈಗ ಒಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿದ್ದು, ಸಾವಿರಾರು ಭಕ್ತರು ಪ್ರತಿವರ್ಷ ಇಲ್ಲಿಗೆ ಭೇಟಿ ನೀಡಿ ಸ್ವಾಮಿಗಳ ಅನುಗ್ರಹವನ್ನು ಪಡೆಯುತ್ತಾರೆ. ಆಧ್ಯಾತ್ಮಿಕ ಕೊಡುಗೆಗಳು ಮತ್ತು ತತ್ವಗಳು. ಶ್ರೀಧರ ಸ್ವಾಮಿಗಳು ಕೇವಲ ಒಬ್ಬ ಸಂತನಾಗಿರಲಿಲ್ಲ, ಬದಲಿಗೆ ಸಮಾಜ ಸುಧಾರಕರೂ ಆಗಿದ್ದರು. ಅವರು ಮಾನವೀಯ ಮೌಲ್ಯಗಳನ್ನು, ನೈತಿಕತೆಯನ್ನು ಮತ್ತು ಧರ್ಮನಿಷ್ಠೆಯನ್ನು ಪ್ರೋತ್ಸಾಹಿಸಿದರು. ಅವರ ಬೋಧನೆಗಳು ಕಷ್ಟದಲ್ಲಿರುವವರಿಗೆ ಸಮಾಧಾನವನ್ನು, ದಿಗ್ಭ್ರಾಂತಗೊಂಡವರಿಗೆ ಮಾರ್ಗದರ್ಶನವನ್ನು ನೀಡಿದವು ಭಕ್ತಿ, ಜ್ಞಾನ, ವೈರಾಗ್ಯ ಮತ್ತು ಸೇವೆಗೆ ಅವರು ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರು. ಅವರ ಜೀವನ ಮತ್ತು ಬೋಧನೆಗಳು ಇಂದಿಗೂ ಅನೇಕರಿಗೆ ಪ್ರೇರಣೆಯಾಗಿದೆ. ಹಲವು ಮಹಾತ್ಮರು ಮತ್ತು ಆಧ್ಯಾತ್ಮಿಕ ಗುರುಗಳು ಸ್ವಾಮಿ ಶಿವಾನಂದರು, ಸಾಯಿಬಾಬಾ, ಶೃಂಗೇರಿ ಶಂಕರಾಚಾರ್ಯ ಸ್ವಾಮಿ, ಅಭಿನವ ವಿದ್ಯಾತೀರ್ಥಜಿ ಮುಂತಾದವರು ಶ್ರೀಧರ ಸ್ವಾಮಿಗಳ ಆಧ್ಯಾತ್ಮಿಕ ಶಕ್ತಿಯನ್ನು ಗುರುತಿಸಿದ್ದರು.